ಗುಣಿತಾಕ್ಷರ ಪದ ಬಿಡಿಸಿ ಬರೆಯೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ನಾನು ತಗೊಂಡಿರುವಂತಹ ಪದಗಳು ಬರೆ, ನಡೆ, ನಲಿ, ಧರೆ, ಗಿರಿ, ಅರಸ, ನಾಟಕ, ಗಾಯಕ, ಮಂತ್ರಿ, ಸಂಗೀತ, ಅಂಧ, ಆಧಾರ, ಶೌರ್ಯ, ಸಾಧಕ, ಅರ್ಥ, ಅಂಗಡಿ, ಮನೋಹರ, ಮಕ್ಕಳು, ದೇವಾಲಯ. ಈ ಪದಗಳನ್ನು ಬಿಡಿಸಿ ಬರೆಯೋದು ಹೇಗೆ ಅಂತ ಈ ವಿಡಿಯೋ ಮುಖಾಂತರ ತಿಳ್ಕೊಬೋದು. ಇಂತಹ ಅನೇಕ ವ್ಯಾಕರಣ ವಿಡಿಯೋಗಳು ಬೇಕು ಅಂದರೆ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಒಂದು ಲೈಕನ್ನು ಕೊಡಿ. ಬನ್ನಿ ಪ್ರಾರಂಭ ಮಾಡೋಣ ಗುಣಿತಾಕ್ಷರ ಪದ ಬಿಡಿಸಿ ಅನ್ನೋದನ್ನು. ಮೊದಲನೇ ನೋಡಿ, ಬರೆ. ಮೊದಲು ಅಕ್ಷರಗಳನ್ನು ಡಿವೈಡ್ ಮಾಡ್ಕೊಳ್ಳಿ. ಬ ರೇ, ಬಾಗೆ ಬ ಅ, ಬ ರೇ, ರ್ ಎ, ಬರೆ. ನೋಡಿ, ಬ ಅ ಬ ರ ಎ ರೇ, ಬರೆ. ನಂತರ ಎರಡನೇದು ನ ಡೆ, ನಡೆ. ಮೊದಲಿಗೆ ನ, ನ ಅ ನ ಡೆ, ಡ ಎ ಡೆ, ನಡೆ. ನಂತರ ನ ಲಿ, ನಲಿ. ನ ಅ ನ ಲಿ, ಲ್ ಇ ಲಿ, ನಲಿ. ನಂತರ ಧರೆ, ಧ ಅ ದ ರೆ, ರ್ ಎ ರೇ. ನಂತರ ಗಿ ರಿ, ಗಿರಿ. ಮೊದಲಿಗೆ ಗಿ, ಗ ಇ ಗಿ ರಿ, ರ ಇ ರಿ. ನೆಕ್ಸ್ಟು ಅರಸ, ಅ ರ ಸ, ಅ ಆ ನಾವು ಸ್ವರಾಕ್ಷರ ಆಗಿರೋದ್ರಿಂದ ಡೈರೆಕ್ಟ್ ಬರ್ಕೊಳ್ತೀವಿ. ರ ರ್ ಅ ರ ಸ, ಸ ಅ ಸ. ನೋಡಿ, ಅ ರ ಅ ಅಕ್ಷರ ಡೈರೆಕ್ಟು, ರ ಅ ರ ಸ ಅ ಸ, ಅರಸ. ನೆಕ್ಸ್ಟು ನಾಟಕ, ನಾ ಟ ಕ, ನಾಟಕ. ನ ಅಕ್ಷರ, ನ ಆ ನ ಟ ಆ ಟ, ಕ ಕ ಅ ಕ. ನೋಡಿ, ನ ಆ ನ, ಟ ಆ ಟ, ಕ ಅ ಕ, ನಾಟಕ. ನೆಕ್ಸ್ಟು ಗ ಯ ಕ, ಗಾಯಕ. ಗ ಅಕ್ಷರ, ಗ ಆ ಗ ಯ, ಯ ಆ ಯ ಕ, ಕ ಆ ಕ. ನೋಡಿ, ಗ ಆ ಗ ಯ ಆ ಯ ಕ ಆ ಕ, ಗಾಯಕ. ನೆಕ್ಸ್ಟು ಮಂತ್ರಿ. ಈ ಪದನ ಗುಣಿತಾಕ್ಷರ ಬಿಡಿಸಿ ಬರೆಯೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಮ ಅಂ ಮಂ ತ್ರಿ, ತ ರಾವತ್ತಕ್ಷರ ರ ಇ ಮಾತ್ರ, ಮ ಅಂ ಮಂ ತ ರ ಇ ತ್ರಿ, ಮಂತ್ರಿ. ಈಗ ಸಂಗೀತ, ಸಂ ಗೀ ತ ಅಕ್ಷರಗಳನ್ನ ಡಿವೈಡ್ ಮಾಡ್ಕೊಂಡಿದ್ವಿ. ಈಗ ಬರೆಯೋದು ಹೇಗೆ ನೋಡೋಣ. ಸ ಅಂ ಸಂ ಗೀ ಗ ಈ ಗೀ ತ ಅ ತ, ಸ ಅಂ ಸಂ ಗ ಈ ಗೀ ತ ಅ ತ, ಸಂಗೀತ. ನೆಕ್ಸ್ಟು ಅಂದ, ಅಂ the, ಅಂ ಡೈರೆಕ್ಟಾಗಿ ಹಂಗೆ ಬರ್ಕೊತೀವಿ, ಪ್ಲಸ್ ಧ ಅ, ಅಂ ಧ ಅಂದ. ನೆಕ್ಸ್ಟು ಆಧಾರ, ಆಧಾರ. ಮೊದಲಿಗೆ ಆ ಡೈರೆಕ್ಟಾಗಿ ಬರ್ಕೋಬೇಕು ಸ್ವರಾಕ್ಷರ. ನೆಕ್ಸ್ಟು ಧ ಆ ಧ ರ, ರ ಆ ರ. ನೆಕ್ಸ್ಟು ಶೌರ್ಯ, ಶ ಔ ಶೌ, ಶ ಔ ಶೌ ರ್ಯ, ಯ ರ ಒತ್ತಕ್ಷರ. ನೆಕ್ಸ್ಟು ಅ ಶೌರ್ಯ, ಶ ಔ ಶೌ ರ್ಯ ಯ ರ ಅ ಶೌರ್ಯ. ನೆಕ್ಸ್ಟು ಸಾಧಕ, ಸಾ ಸ ಆ ಸಾ ಧ ಧ ಅ ಧ. ನೆಕ್ಸ್ಟು ಕ ಆ ಕ. ನೋಡಿ, ಸ ಆ ಸ, ಧ ಆ ಧ, ಕ ಆ ಕ, ಸಾಧಕ. ನೆಕ್ಸ್ಟು ಅರ್ಥ. ಅ ನೋಡಿ, ಅ ಡೈರೆಕ್ಟ್ ಹಂಗೆ ಬರ್ಕೊಳ್ತೀವಿ. ನೆಕ್ಸ್ಟು ತ ರ ಒತ್ತಕ್ಷರ. ಫಸ್ಟ್ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಆರ್ ರ ಬರುತ್ತೆ, ಅದರಿಂದ ನಾವಿಲ್ಲಿ ರ ಬರ್ಕೋಬೇಕು. ರ ಅರ್ ತ ಅ. ನೋಡಿ, ಇನ್ನೊಮ್ಮೆ ನೋಡಿ, ಇದನ್ನು ಬರೆಯೋದು ಹೇಗೆ ನೋಡಿ. ಆ ಅರ್ ರ ಫಸ್ಟ್ ಪ್ರೊನೌನ್ಸ್ ಮಾಡ್ತೀವಿ, ಅದಕ್ಕೆ ರ ಥ ಆಮೇಲೆ ಅ, ಅರ್ಥ. ನೆಕ್ಸ್ಟು ಅಂಗಡಿ. ಅಂ ಗ ಡಿ, ಅಂ ಗ ಅ ಗ ಡಿ ಡ ಇ ಡಿ. ನೋಡಿ, ಅ ಅಂ ಅಮ್ಮ ಡೈರೆಕ್ಟ್ ಆಗಿ ಬರ್ಕೊಳ್ತೀವಿ ಸ್ವರಾಕ್ಷರ. ಗ ಅ ಗ ಡ ಇ ಡಿ. ನೆಕ್ಸ್ಟು ಮನೋಹರ. ಮ ನೋ ಹ ರ ಡಿವೈಡ್ ಮಾಡಿದ್ವಿ. ಈಗ ಬಿಡಿಸೋದು ಹೇಗೆ ನೋಡೋಣ. ಮ ಅಕ್ಷರ, ಮ ಅ ಮ. ನೆಕ್ಸ್ಟು ನೋ, ನ ಓ ನೋ, ಹ ರ ರ ಅ ರ, ಮ ಅ ಮ, ನ ಓ ನೋ, ಹ ಅ ಹ, ರ್ ಅ ರ, ಮನೋಹರ. ನೆಕ್ಸ್ಟು ಮಕ್ಕಳು. ಮಕ್ಕಳು ಮೊದಲಿಗೆ ಮ ಅ ಮ. ನೆಕ್ಸ್ಟು ಕ ಇದೆ, ಒತ್ತಕ್ಷರ ಇರೋದ್ರಿಂದ ಎರಡು ಸಲ ಕ ಅಕ್ಷರ ಬರ್ಕೋಬೇಕು. ಆ ಮಾತ್ರ ಮಕ್ಕಳು. ನೆಕ್ಸ್ಟು ಳು ಇದೆ, ಲ ಉ ಳು. ನೋಡಿ, ಮ ಆ ಮ, ಕ ಒತ್ತು ಕ, ಕ ಲ ಉ ಳು, ಮಕ್ಕಳು. ನೆಕ್ಸ್ಟು ದೇವಾಲಯ. The A ದೇವಾಲಯ. ಮೊದಲಿಗೆ they the A they, ವ ವ ಆ ವ, ಲ ಆ, ಲ, ನೆಕ್ಸ್ಟು ಯ ಅಕ್ಷರ ಯ, ದೇವಾಲಯ. ನೋಡಿದ್ವಲ್ಲ, ಪರೀಕ್ಷೆಗಳಲ್ಲಿ ಕೇಳುವ ಗುಣಿತಾಕ್ಷರ ಪದವನ್ನು ಬಿಡಿಸಿ ಬರೀರಿ ಅನ್ನೋ ಒಂದು ವ್ಯಾಕರಣದ ಒಂದು ವಿಧಾನ ಇದು. ಗುಣಿತಾಕ್ಷರ ಪದ ಗುಡಿಸಿ ಬರೀರಿ ಅಂತ ಪ್ರಶ್ನೆ ಕೇಳಿದಾಗ ಈ ರೀತಿಯಾಗಿ ಬಿಡಿಸಿ ಬರೀಬೇಕು.